ಒನಕೆ ಓಬವ್ವನ ಕಥೆ ನಿಜಕ್ಕೂ ಸ್ಫೂರ್ತಿದಾಯಕವಾಗಿದೆ. ಆಕೆ ಸಾಮಾನ್ಯ ಮಹಿಳೆಯಾಗಿದ್ದರೂ ತನ್ನ ಧೈರ್ಯ ಮತ್ತು ಸಮಯಪ್ರಜ್ಞೆಯಿಂದ ಕೋಟೆಯನ್ನು ಕಾಪಾಡಿದ ರೀತಿ ಅನನ್ಯ. ಆಕೆಯ ದೇಶಭಕ್ತಿ ಮತ್ತು ಕೆಚ್ಚೆದೆಯ ಹೋರಾಟವು ಇಂದಿಗೂ ನಮ್ಮ.
Welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಯಮುನಾ ದಿಲೀಪ್. ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ನೋಡ್ತಿರಲ್ಲ ವಿಡಿಯೋ, ಆ ತರ Ai use ಮಾಡ್ಕೊಂಡು ಯಾವ ತರ ಎಡಿಟ್ ಮಾಡೋದು ಅಂತ ಇವಾಗ ಹೇಳ್ಕೊಡ್ತೀನಿ, ಓಕೆನಾ? ಹೇಳ್ಕೊಡಕ್ಕೂ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈಗ ಸ್ಕ್ರೀನ್ ಶೇರ್ ಮಾಡ್ತೀನಿ ನೋಡಿ.
ಇವಾಗ ನಮಗೆ ಬೇಕಾಗಿರೋದು ಚಾಟ್ ಜಿ ಪಿ ಟಿ ಅನ್ನೋ ಆ್ಯಪ್. ಎಲ್ಲರ ಮೊಬೈಲಲ್ಲೂ ಇರುತ್ತೆ, ಇಲ್ಲಾಂದರೆ ಡೌನ್ಲೋಡ್ ಮಾಡ್ಕೊಳ್ಳಿ. ಪ್ಲೇಸ್ಟೋರ್ಗೆ ಹೋಗಿ ಚಾಟ್ ಜಿ ಪಿ ಟಿಗೆ ಹೋಗ್ಬಿಟ್ಟು generate history story in Kannada two hundred words. ನೀವಿನ್ನೂ ಜಾಸ್ತಿ ಬೇಕಾದರೂ ಹಾಕ್ಬೋದು. ನಾನಿಲ್ಲಿ ಚಿಕ್ಕದಾಗಿ ಇದ್ರಾಗಿಂದ ಟೂ ಹಂಡ್ರೆಡ್ ವರ್ಡ್ಸ್ ಅಂತ ಹಾಕ್ತಾಯಿದ್ದೀನಿ. ಸೊ ಇಲ್ಲಿ ನೋಡಿ, ಇವಾಗ ನಾನು ಟೂ ಹಂಡ್ರೆಡ್ ವರ್ಡ್ಸ್ ಅಂತ ಹಾಕ್ಬಿಟ್ಟು ಹಾಕಿದ್ದೀನಿ. ಇವಾಗ ಸ್ಟೋರಿ ಬಂದಿದೆ. ಇದು ಹದಿನೆಂಟನೇ ಶತಮಾನದಲ್ಲಿ ಕತೆ ಅಂತ ಬಂದಿದೆ ಅಲ್ವಾ? ಮೈಸೂರು ರಾಜ ಸಮರ್ಥ ನಾಯಕ ಟಿಪ್ಪು ಸುಲ್ತಾನ್ ಬಗ್ಗೆ ಬಂದಿದೆ ಇವಾಗ ಇಲ್ಲಿ. ಇದಕ್ಕೆ ನಮಗೆ ಪ್ರಾಂಪ್ಟ್ಸ್ ಬೇಕಲ್ವಾ? ಹಾಂ, ನೋಡಿ, ಈಗ ಗಿವ್ ತ್ರೀ ಟು ಫೋರ್ ನನಗೆ ಸಾಕು. ನೀವು ಇನ್ನು ದೊಡ್ಡ ಸ್ಟೋರಿ ಬರೆಯೋದಾಗಿದ್ದರೆ ಸಿಕ್ಸ್, ಏಯ್ಟ್, ಟೆನ್ ಎಷ್ಟಾನ ಕೇಳ್ಬೋದು. ನಾನಿಲ್ಲಿ give three to four prompts on this story in English ಕೊಡ್ತಾ ಇದ್ದೀನಿ. ಒಂದೊಂದ್ಸಲ ಕನ್ನಡದಲ್ಲಿ ಬರುತ್ತೆ, ಸೊ ನಮ್ಗೆ ಇಮೇಜ್ ತೊಗೊಳಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಇವಾಗ ಪ್ರಾಂಪ್ಟ್ಸ್ ಬಂತಲ್ವಾ, ಇದನ್ನು ನಾವು ಕಾಪಿ ಮಾಡ್ಕೋಬೇಕು. ಇಲ್ಲಿ ನೋಡಿ, ಇವಾಗ ನಾನು ಕಾಪಿ ಮಾಡ್ತಾಯಿದ್ದೀನಿ. ಇಲ್ಲಿ ಕಾಪಿ ಮಾಡಿಕೊಂಡು ನಾವು ಇಲ್ಲಿ ನೆಕ್ಸ್ಟು ನೋಡಿ ನೋಟ್ಗೆ ಹೋಗ್ತಾ ಇದ್ದೀನಿ. ನೋಟಲ್ಲಿ ಎಲ್ಲರ ಮೊಬೈಲಲ್ಲಿ ಇದ್ದೇ ಇರುತ್ತೆ ನೋಟು. ನೋಟ್ ಅಪ್ಲಿಕೇಶನ್ ಓಪನ್ ಮಾಡಿ ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಿದ್ರೆ ಕ್ರಿಯೇಟ್ ನೋಟ್ ಅಂತ ಬರುತ್ತಲ್ವ, ಅಲ್ಲಿಗೆ ಹೋಗ್ಬಿಟ್ಟು ಪೇಸ್ಟ್ ಮಾಡ್ತೀನಿ. ಈಗ ನಾನು ನೋಡಿ ಪೇಸ್ಟ್ ಮಾಡ್ತಾಯಿದ್ದೀನಿ. ಪೇಸ್ಟ್ ಮಾಡಿದಾದಮೇಲೆ ನೆಕ್ಸ್ಟ್ ನಮಗೆ ಪ್ರಾಂಪ್ಟ್ಸ್ ಬೇಕಲ್ವಾ, ಪ್ರಾಂಪ್ಟ್ಸ್ಗೆ ಹೋಗ್ತಾಯಿದ್ದೀನಿ. ಪ್ರಾಂಪ್ಟ್ಸ್ನ ಕಾಪಿ ಮಾಡ್ಕೊತಾ ಇದ್ದೀನಿ. ಇದನ್ನು ಸಹ ಅಷ್ಟೇ ಅದೇ ಥರನೇ ಕಾಪಿ ಮಾಡಿಕೊಂಡು ನೋಟ್ಗೆ ಹೋಗ್ಬಿಟ್ಟು ಪೇಸ್ಟ್ ಮಾಡಬೇಕಾಗಿರುತ್ತೆ. ನೋಡಿ ಇವಾಗ ಫಸ್ಟಿನ ಅಲ್ಲಿ ಹಾಂ ಇಲ್ಲಿ ಸ್ವಲ್ಪ ಲೈನ್ಸ್ ಬಿಡಬೇಕಾಗುತ್ತೆ, ನಮಗೆ ಗೊತ್ತಾಗಬೇಕಲ್ವ. One two three four lines ಬಿಟ್ಟು ಪೇಸ್ಟ್ ಮಾಡ್ತಾಯಿದ್ದೀನಿ. ಈಗ ಈ ಪ್ರಾಂಪ್ಟ್ಸ್ನ ಏನು ಮಾಡಬೇಕು ಅಂದರೆ ನಮಗೆ ಇಮೇಜ್ ಬೇಕಲ್ವ ಟಿಪ್ಪು ಸುಲ್ತಾನ್ ಅದ್ರ ಬಗ್ಗೆ. ಸೊ ಈ ಪ್ರಾಂಪ್ಟ್ಸ್ನ ಯೂಸ್ ಮಾಡ್ಕೊಂಡು ನಾವು ಇಮೇಜ್ ತೊಗೋಬೋದು. ನೋಡಿ ಈಗ ಕಾಪಿ ಮಾಡ್ತಾಯಿದ್ದೀನಿ. ಪ್ರಾಮ್ ಫಸ್ಟ್ ಪ್ರಾಂಪ್ಟ್ ಇದು ಕಾಪಿ ಮಾಡಿಕೊಂಡು ಎಲ್ಲರ ಮೊಬೈಲಲ್ಲೂ ವಾಟ್ಸಪ್ ಇದ್ದೇ ಇರುತ್ತೆ ಅಲ್ವಾ, ವಾಟ್ಸಪ್ ಹೋಗ್ಬಿಟ್ಟು ಮೀಟಾ ಅಪ್ಲಿಕೇಶನ್ ಇರುತ್ತೆ ಅಲ್ವಾ, ಅಲ್ಲಿಗೆ ಹೋಗ್ಬಿಟ್ಟು ಮೀಟಾ ಎ ಐ ಅಲ್ಲಿಗೆ ಹೋಗ್ಬಿಟ್ಟು ಇದು ಪೇಸ್ಟ್ ಮಾಡಿಬಿಟ್ಟು ಸ್ಪೇಸ್ ಕೊಟ್ಟು ಜನರೇಟ್ ಎ ಐ ಪಿಕ್ಚರ್ ಅಂತ ಹಾಕ್ಬಿಟ್ಟು ಸೆಂಡ್ ಮಾಡಿದ್ರೆ ಎ ಐ ಪಿಕ್ಚರ್ ನಮಗೆ ಸೆಂಡ್ ಮಾಡುತ್ತೆ ಟೂ ತ್ರೀ ಸೆಕೆಂಡ್ಸಲ್ಲೇ. ನೋಡಿ ಆವಾಗಲೇ ಸ್ವಲ್ಪ ನಾನು ಮಾಡ್ಕೊಂಡಿದ್ದೀನಿ ಬೇರೆ ಸ್ಟೋರಿಗೆ. ನೋಡಿ ಬಂತು. ಇದನ್ನು ಓಪನ್ ಮಾಡಿ ಮೇಲೆ ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿ ಸೇವ್ ಮಾಡಿಕೊಂಡ್ರೆ ಇದು ನಮ್ಮ ಗ್ಯಾಲರಿಯಲ್ಲಿ ಸೇವ್ ಆಗಿರುತ್ತೆ. ಎಲ್ಲ ಪ್ರಾಂಪ್ಟ್ಸು ಇದೇ ಥರ ಮಾಡ್ಕೋಬೇಕು. ನೋಡಿ ಸೆಕೆಂಡ್ ಪ್ರಾಂಪ್ಟ್ ಮಾಡ್ಕೊತಾ ಇದ್ದೀನಿ. ಈಗ ಸೆಕೆಂಡ್ ಪ್ರಾಂಪ್ಟ್ನ ಕಾಪಿ ಮಾಡಿಕೊಂಡು ಮತ್ತು ವಾಟ್ಸಪ್ಗೆ ಹೋಗ್ಬಿಟ್ಟು ಮೇಟಾ ಎ ಐಗೆ ಹೋಗ್ಬಿಟ್ಟು ಅಲ್ಲಿ ಮೆಸೇಜಲ್ಲಿ ಪೇಸ್ಟ್ ಮಾಡಿದ್ರೆ send generate A I picture ಅಂತ ಸೆಂಡ್ ಮಾಡಿದ್ರೆ ನಮಗೆ ಇಮಿಡಿಯೇಟಾಗಿ ಟೂ ತ್ರೀ ಸೆಕೆಂಡ್ಸಲ್ಲೇ ಪಿಕ್ಚರ್ ಕಳಿಸ್ಬಿಡುತ್ತೆ ನೋಡಿ. ಈಗ ಪಿಕ್ಚರ್ ಬರುತ್ತೆ ನೋಡಿ. ಈಗ ನೋಡಿ, ಇನ್ನೂ ಬಂದಿಲ್ಲ. ಹಾಂ, ಬಂತು ನೋಡಿ. ಈಗ ಆ ಥರ ಸ್ಟೋರಿಗೆ ರಿಲೇಟೆಡಾಗಿ ನಾವು ಯಾವ ಥರ ಪ್ರಾಂಪ್ಟ್ ಕೊಟ್ಟಿದ್ದೀರಾ ಅದ್ರ ಪ್ರಾಂಪ್ಟ್ ಪ್ರಕಾರ ಬರುತ್ತೆ ನೋಡಿ. ಇದು ಸೇವ್ ಮಾಡ್ತಾಯಿದ್ದೀನಿ ನಾನು. ನೆಕ್ಸ್ಟ್ ತರ್ಡ್ ಪ್ರಾಂಪ್ಟ್ಗೆ ಹೋಗೋಣ. ಈಗ ತರ್ಡ್ ಪ್ರಾಂಪ್ಟು ಹೀಗೆ ನೋಡಿ, how did Tipu Sultan recognise and ಅದು ಐತಲ್ವ, ಅದು ಹೋಗಿ ಕಾಪಿ ಮಾಡ್ಕೊತಾ ಇದ್ದೀನಿ. ಕಾಪಿ ಮಾಡಿಕೊಂಡು ನೆಕ್ಸ್ಟ್ ಹಂಗೆ ಸೇಮ್ ಆ್ಯಸ್ it as ವಾಟ್ಸಪ್ಪಿಗೆ ಬಂದು ಪೇಸ್ಟ್ ಮಾಡಿ ಜನರೇಟ್ ಎ ಐ ಪಿಕ್ಚರ್ ಅಂತ ಹಾಕಿದ್ರೆ ಟೂ ತ್ರೀ ಸೆಕೆಂಡ್ಸಲ್ಲೇ ನಮಗೆ ಪಿಕ್ಚರ್ ಅನ್ನೋದು ಜನ್ರೇಟ್ ಆಗಿಬಿಡುತ್ತೆ ನೋಡಿ. ಬಂತು. ಈ ಥರ ನಾವು ಮಾಡ್ಕೋಬೇಕಾಗಿರುತ್ತೆ ಎಲ್ಲ ಪ್ರಾಂಪ್ಟ್ಸೂ. ನೀವಿನ್ನೂ ಹೆಚ್ಚಿನಾಗಿ ಪ್ರಾಂಪ್ಟ್ಸ್ ತಗೊಂಡು ಸೇಮ್ ಇದೇ ಥರ ಮಾಡ್ಕೋಬೇಕಾಗಿರುತ್ತೆ. ಎಲ್ಲ ಪ್ರಾಂಪ್ಟ್ಸ್ನು ಒಂದೊಂದಾಗಿ ಕಾಪಿ ಮಾಡ್ಕೊಳೋದು, ವಾಟ್ಸಪ್ಗೆ ಹೋಗ್ಬಿಟ್ಟು ಮೀಟಾ ಎ ಐಗೆ ಸೆಂಡ್ ಮಾಡಿಬಿಟ್ಟು ಜನರೇಟ್ ಎ ಐ ಪಿಕ್ಚರ್ ಅಂತ ಸೆಂಡ್ ಮಾಡಿದ್ರೆ ಅದು ನಿಮಗೆ ಎಷ್ಟು ಬೇಕಾದರೂ ಫೋಟೋಸ್ ಅನ್ಲಿಮಿಟೆಡಾಗಿ ತೊಗೋಬೋದು ಇಲ್ಲಿ ಎ ಐ ಪಿಕ್ಚರ್ಸ್ನ. ನೋಡಿ, ಲಾಸ್ಟ್ ಪ್ರಾಂಪ್ಟ್ ಇದು, ಫೋರ್ತ್ ಪ್ರಾಂಪ್ಟ್. ಇದನ್ನು ಕಾಪಿ ಮಾಡಿಕೊಂಡು ವಾಟ್ಸಪ್ಗೆ ಹೋಗಿ ಮೀಟಾ ಎ ಐಗೆ ಜ ಇದು ಸೆಂಡ್ ಮಾಡ್ತಾಯಿದ್ದೀನಿ. ಜನರೇಟ್ ಎ ಐ ಪಿಕ್ಚರ್ ಅಂತ ಬಂತು ನೋಡಿ. ಸೇವ್ ಮಾಡ್ಕೊತಾ ಇದ್ದೀನಿ. ಇನ್ನು ಮೋರ್ ಅಂತ ಹಾಕಿದ್ರೆ, ಸೆಂಡ್ ಮೋರ್ ಅಂತ ಹಾಕಿದ್ರೆ ಇನ್ನು ಅದ್ರ ರಿಲೇಟಾಗಿ ಫೋಟೋಸ್ ಬರ್ತಾ ಇರುತ್ತೆ. ನಿಮ್ಗೆ ಇನ್ನೂ ಹೆಚ್ಚಿನಾಗಿ ಫೋಟೋಸ್ ಬೇಕು ಅಂದರೆ ಈ ಥರ ಸಹ ಮಾಡ್ಕೋಬೋದು. ನಾನು ಇನ್ನು ಸೆಂಡ್ ಮೋರ್ ಅಂತ ಹಾಕ್ತಾಯಿದ್ದೀನಿ ನೋಡಿ. ಇನ್ನೂ ಒಂದು ಬರುತ್ತೀಗ ನೋಡಿ, ಈ ಥರ. ಇನ್ನೂ ಬಂದಿಲ್ಲ ಅನಿಸುತ್ತೆ. ಹಾಂ ನೋಡಿ, ಬಂತು ನೋಡಿ. ಇಲ್ಲಿ ಈ ಥರ ಬರುತ್ತೆ. ಇದನ್ನು ನಾವು ಸೇವ್ ಮಾಡ್ಕೋಬೇಕು. ಟಿಪ್ಪು ಸುಲ್ತಾನ್ ಅಂತ ಹಾಕ್ತೀನಿ ನೋಡಿ. ಈಗ ಫೋಟೋ ನೋಡೋಣ ಯಾವ ಥರ ಬರುತ್ತೆ ಅಂತ. ಸುಲ್ತಾನ್ ಪಿಕ್ಚರ್ ಬಂತು ನೋಡಿ. ಎ ಐ ಜನರೇಟೆಡ್ ಫೋಟೋಸ್ ಇವೆಲ್ಲನೂ ಇನ್ನೂ ಬರ್ತಾನೆ ಇರುತ್ತೆ. ಮೋರ್ ಅಂತ ಹಾಕಿದ್ರೆ, ಸೆಂಡ್ ಸೆಂಡ್ ಅನದರ್ ಅಂತ ಹಾಕಿದ್ರು ಫೋಟೋಸ್ ಬರ್ತಾ ಇರುತ್ತೆ. ನಿಮಗೆ ಅನ್ಲಿಮಿಟೆಡ್ ಫೋಟೋಸ್ ಇದು ಜನರೇಟ್ ಮಾಡ್ಕೋಬೋದು ಎ ಐ ಸಂಬಂಧಪಟ್ಟಂಗೆ ಇದರಲ್ಲಿ. ನೆಕ್ಸ್ಟ್ ಇವನ್ನೆಲ್ಲನೂ ಸೇವ್ ಮಾಡಿಕೊಂಡು ನಾವುಗೆ ಇದನ್ನೆಲ್ಲ ಕ್ರಿಯೇಟ್ ಮಾಡೋಕ್ಕೆ ಒಂದು ಅಪ್ಲಿಕೇಶನ್ ಬೇಕು, ಅದು ಕೈನ್ ಮಾಸ್ಟರ್. ಕೈನ್ ಮಾಸ್ಟರ್ ಓಪನ್ ಮಾಡಿದ್ಮೇಲೆ ಯೂಟ್ಯೂಬ್ ಅಂತ ಫಸ್ಟಲ್ಲೇ ಇರುತ್ತೆ, ಅದನ್ನು ಕ್ರಿಯೇಟ್ ಅಂತ ಕೊಡಬೇಕು. ನೋಡಿ, ಈಗ ಓಪನ್ ಆಗುತ್ತೆ ನೋಡಿ. ಓಪನ್ ಆಯಿತು. ಮೀಡಿಯಾಗೆ ಹೋಗ್ಬಿಟ್ಟು ವಾಟ್ಸಪ್ಪಲ್ಲಿ ನಾವು ಸೇವ್ ಮಾಡಿದ್ವಲ್ಲ, ಇಲ್ಲಿ ಎಷ್ಟೊಂದು ಫೋಟೋಸ್ ಇದೆ. ನಾನು ಈಗ ಒಂದು ನಾಲ್ಕು ಫೋಟೋ ಹಾಕ್ಕೊತೀನಿ ಸಾಕು, ಚೆನ್ನಾಗಿರೋ ಒಂದು ನಾಲ್ಕು ಫೋಟೋ. ಒಂದು, ಎರಡು, ಮೂರು, ಓಕೆ, ನಾಲ್ಕು ಫೋಟೋ ಹಾಕ್ಕೊಂಡಿದ್ದೀನಿ ನೋಡಿ. ಇವಾಗ ನಾಲ್ಕು ಫೋಟೋ ಹಾಕ್ಕೊಂಡಿದ್ದೀನಿ. ಇದನ್ನು ಫೋಟೋ ಮೇಲೆ ಕ್ಲಿಕ್ ಮಾಡಿದ್ರೆ ಪ್ಯಾನ್ ಆ್ಯಂಡ್ ಝೂಮ್ ಅಂತ ಆಪ್ಷನ್ ಇರುತ್ತೆ. ಅಲ್ಲಿಗೆ ಹೋಗ್ಬಿಟ್ಟು ನಾವು ಫೋಟೋನ ಕ್ಲೀನಾಗಿ ಸೆಟ್ ಮಾಡ್ಕೋಬೇಕಾಗಿರುತ್ತೆ. ಇಲ್ಲಿ ನೋಡಿ, ಈ ಥರ ನಾನು ಮಾಡ್ತಾಯಿದ್ದೀನಲ್ಲ ಆ ಥರ ನೋಡಿ, ಕ್ಲೀನಾಗಿ ಸೆಟ್ ಮಾಡ್ಕೋಬೇಕು ಎಲ್ಲ ಫೋಟೋಸ್, ನಾಲ್ಕು ಫೋಟೋಸ್ನು ಈ ಥರ ಕ್ಲೀನಾಗೆ ಸೆಟ್ ಮಾಡ್ಕೋಬೇಕಾಗಿರುತ್ತೆ ನೋಡಿ. ಇದು ಲಾಸ್ಟ್ ಫೋಟೋ, ಇದು ಜಾಸ್ತಿ ದೊಡ್ಡದಿರೋದ್ರಿಂದ ಚಿಕ್ಕದು ಮಾಡ್ಕೊತಾ ಇದ್ದೀನಿ ನಾನು.
ಮೇಲೆ ಅವ್ರು ಕಾಣಿಸೋದು ಮಾತ್ರ ನೋಡಿ, ಈ ಥರ ಮಾಡಿಕೊಂಡೆ. ನೆಕ್ಸ್ಟು ನಮಗೆ ಇದಕ್ಕೆ ಸ್ಟೋರಿ ಬೇಕಲ್ವಾ? ಇವಾಗ ನಾನು ಹೋಗ್ಬಿಟ್ಟು ಸ್ಟೋರಿನ ಕಾಪಿ ಮಾಡ್ಕೊತಾ ಇದ್ದೀನಿ ನೋಡಿ. ಈಗ ಕಾಪಿ ಮಾಡಿಕೊಂಡು ನಿಮ್ಮ ಹತ್ರ ಮೊಬೈಲಲ್ಲಿ ಜೆಮಿನಿ ಎ ಐ ಆಪ್ಷನ್ ಇದ್ದೇ ಇರುತ್ತೆ ಎಲ್ಲರ ಮೊಬೈಲಲ್ಲೂ. ಇಲ್ಲಾಂದರೆ ಪ್ಲೇಸ್ಟೋರ್ ಹೋಗಿ ಡೌನ್ಲೋಡ್ ಮಾಡ್ಕೊಬೋದು. ಆಸ್ಕ್ ಜೆಮಿನಿ ಐತಲ್ಲ, ಅಲ್ಲಿ ಪೇಸ್ಟ್ ಮಾಡಿಬಿಟ್ಟು ಕೆಳಗೆ ಸ್ಪೇಸ್ ಕೊಟ್ಟು ಪೇಸ್ಟ್ ಆ್ಯಸ್ it as ಅಂತ ಹೇಳಿ ಸೆಂಡ್ ಮಾಡಿದ್ರೆ ನಮಗೆ ಸೇಮ್ ಅದೇ ಸ್ಟೋರಿನ ಕೆಳಗಡೆ ಪೇಸ್ಟ್ ಮಾಡುತ್ತೆ ನೋಡಿ. ನೋಡಿ, ಈಗ ಸ್ಟೋರಿ ಬಂತು. ಇದನ್ನು ನಾವು ಇಲ್ಲಿ ಮೇಲೆ ಸ್ಪೀಕರ್ ಇದೆ ಅಲ್ವಾ, ಅದ್ರ ಮೇಲೆ ಪ್ರೆಸ್ ಮಾಡಿದ್ರೆ ಸ್ಟೋರಿ ಬರುತ್ತೆ.
ಖಂಡಿತ, ಕೆಳಗಡೆ ನೀವು ಕೇಳಿದ ಪಠ್ಯವನ್ನು ನೀಡಲಾಗಿದೆ.
ಸ್ಟೋರಿ ಹೇಳುತ್ತೆ ಅದು, ಓಕೆನಾ? ಇದನ್ನು ವಾಯ್ಸ್ ಸಹ ನೀವು ಚೇಂಜ್ ಮಾಡ್ಕೋಬೋದು. ಸೆಟ್ಟಿಂಗ್ಸ್ಗೆ ಹೋಗ್ಬಿಟ್ಟು ಅಲ್ಲಿ ಸೆಟ್ಟಿಂಗ್ಸ್ ಇದೆ ಅಲ್ಲ, ಅಲ್ಲಿ ಜೆಮಿನಿ ಸೆಟ್ಟಿಂಗ್ಸ್ಗೆ ಹೋಗ್ಬಿಟ್ಟು Gemini voice ಅಂತ ಹೇಳಿದ್ರೆ ವಾಯ್ಸ್ ಸಹ ಬರುತ್ತೆ ನಿಮಗೆ.
I am ready to be your voice. If feel free to keep exploring.
You can always change voices later.
ಈ ಥರ ವಾಯ್ಸ್ ಬರುತ್ತೆ. ಯಾವ್ದು ಬೇಕೋ ಅದು ನಿಮ್ಗೆ ಸೆಟ್ ಮಾಡಿಕೊಂಡು ನೆಕ್ಸ್ಟ್ ಇಲ್ಲಿ ನಾನು ಆಡಿಯೋ ಪ್ಲೇ ಮಾಡ್ತೀನಿ ನೋಡಿ ಈಗ.
ಇದು ಹದಿನೆಂಟನೇ ಶತಮಾನದಲ್ಲಿನ ಕಥೆ. ಮೈಸೂರಿನ ರಾಜ ಸಮರ್ಥನಾಯಕ.
ಅದನ್ನು ಸ್ಕ್ರೀನ್ ರೆಕಾರ್ಡ್ ಮಾಡ್ಕೊಂಡು ನೆಕ್ಸ್ಟ್ ನಾವೀಗ ಕೈನ್ ಮಾಸ್ಟರಲ್ಲಿ ಲೇಯರ್ ಮೇಲೆ ಕ್ಲಿಕ್ ಮಾಡಿದ್ರೆ ಅಲ್ಲಿ ಮೀಡಿಯಾ ಅಂತಿರುತ್ತೆ. ಮೀಡಿಯಾಗೆ ಓಪನ್ ಮಾಡಿ ಸ್ಕ್ರೀನ್ ರೆಕಾರ್ಡ್ ಮಾಡ್ಕೊಂಡಿದ್ವಲ್ಲ, ಅದನ್ನಿಲ್ಲಿ ಪ್ಲೇ ಮಾಡಬೇಕಾಗಿರುತ್ತೆ. ಈಗ ನೋಡಿ, ನಾನು ಮಾಡ್ತಾಯಿದ್ದೀನಿ. ಸೆಟ್ ಮಾಡ್ಕೊಂಡ್ಬಿಟ್ಟು ಅಲ್ಲಿ ಮಾಡ್ಕೊಂಡ್ಮೇಲೆ ಇಲ್ಲಿ ಪಕ್ಕದಲ್ಲಿ ಆಪ್ಷನ್ಸ್ ಕಾಣಿಸ್ತಾ ಇದೆ ಅಲ್ಲ, ಅಲ್ಲಿ ಮೇಲೆ ಹಂಗೆ ಸ್ಕ್ರೌಲ್ ಮಾಡ್ತಾಯಿದ್ರೆ ನೋಡಿ ಅಲ್ಲಿ ಒಂದು ಆಪ್ಷನ್ ಇದೆ. ಹಂಗೆ ಮಾಡಿ ಮಾಡಿದ್ರೆ ಅಲ್ಲಿ ಎಕ್ಸ್ಟ್ರಾಕ್ಟ್ ಆಡಿಯೋ ಅಂತಿದೆ ಅಲ್ವಾ, ಆ ಆಡಿಯೋ ಮೇಲೆ ಕ್ಲಿಕ್ ಮಾಡಿದ್ರೆ ವಾಯ್ಸಲ್ಲಿ ನಮಗೆ ಬರುತ್ತೆ, ಕೆಳಗೆ ಸಾಂಗ್ ಪ್ಲೇ ಆಗುತ್ತೆ. ಇದನ್ನು ಡಿಲೀಟ್ ಮಾಡ್ಕೊಬೋದು. ನಮಗೆ ನೋಡಿ ಸಾಂಗ್ ಪ್ಲೇ ಆಗುತ್ತೆ ಈಗ.
ಇದು ಹದಿನೆಂಟನೇ ಶತಮಾನದಲ್ಲಿನ ಕಥೆ. ಮೈಸೂರಿನ ರಾಜ ಸಮರ್ಥ ನಾಯಕ ಟಿಪ್ಪು ಸುಲ್ತಾನ್ ತನ್ನ ಶೂರತೆಗೆ ಮತ್ತು ಪ್ರಜಾಪ್ರತಿಪಾಲನೆಗೆ ಪ್ರಸಿದ್ಧನಾಗಿದ್ದ. ಬ್ರಿಟಿಷರ ಬಲಿಷ್ಠ ಸೇನೆ ಭಾರತದಲ್ಲಿ ಆಳ್ವಿಕೆ ಸ್ಥಾಪಿಸಲು.
ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ತರ Ai use ಮಾಡ್ಕೊಂಡು ವಿಡಿಯೋ ಕ್ರಿಯೇಟ್ ಮಾಡೋದು ಅಂತ, ಅದು ಈಸಿ ಮೆಥಡ್ ಅಲ್ಲಿ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೆಂಗ್ ಅನಿಸ್ತು ಅಂತ ಕಾಮೆಂಟ್ ಮುಖಾಂತರ ತಿಳಿಸಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.